च दुःखविनाशकलिङ्गं तत्प्रणमामि सदा शिवलिङ्गम्। देवमुनिप्रणार्चितलिङ्गं कामदहनकरुणाकरलिङ्गं रावणदर्पविनाशकलिङ्गं तत्प्रणमामि सदा शिवलिङ्गम्। ब्रह्ममुरारिसुरार्चितलिङ्गं निर्मल।
ರೈತರ ಗ್ರಾಮಗಳಿಗೆ ಹೋಗಿ ಮಾಹಿತಿಯನ್ನ ಕೊಡ್ತಕ್ಕಂಥದ್ದು, ಹಾಗೆ ಅದರ ಜೊತೆಗೆ ರೈತರ ಸಮಸ್ಯೆಗಳನ್ನು ಮಾಹಿತಿಯನ್ನು ಸಂಗ್ರಹಣ ಮಾಡ್ತಕ್ಕಂಥದ್ದು. ಇನ್ನೊಂದು ಬಹಳ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಏನಾದ್ರೂ ರೈತರ ಆವಿಷ್ಕಾರ, ಯಾಕಂದ್ರೆ ರೈತ ಒಬ್ಬ ವಿಜ್ಞಾನಿನೇ. ಸೊ ಏನು ರೈತ ಮಾಡಿರ್ತಾನೆ ಒಕ್ಕಲ್ತನ, ಅದರಿಂದ ಏನಪ್ಪಾ ಅಂತಂದ್ರೆ ವಿಜ್ಞಾನಿಗಳು ಪ್ರೇರಣೆಗೊಂಡು ಅದ್ರ ಮೇಲೆ ಸಂಶೋಧನೆ ಸಾಕಷ್ಟು ವಿಜ್ಞಾನ ಕೇಂದ್ರಗಳಲ್ಲಿ ಸಂಶೋಧನೆಗಳು ಆಗ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಆವಿಷ್ಕಾರಗಳು ಏನಾದ್ರೂ ಇತ್ತು ಅಂತಂದ್ರೆ ದಯವಿಟ್ಟು ಅದು ನೀವು ಇಲ್ಲಿ ತಿಳಿಸ್ಬೇಕು. ಇದು ನಿಮ್ಮ ವೇದಿಕೆ. ಸೊ ಹಾಗಾಗಿ ಯಾಕಂತಂದ್ರೆ ಇದನ್ನ ನಾವು ಸರ್ಕಾರಕ್ಕೆ ತಗೊಳ್ತೀವಿ. ಯಾಕಂದ್ರೆ ನಿಮ್ಮ ಆವಿಷ್ಕಾರ ಹಾಗೆ ಉಳಿಬಾರ್ದು. ಅದರಿಂದ ಅಲ್ಲಿರ್ತಕ್ಕಂಥ ವಿಜ್ಞಾನ, ಈಗ ನಮಗೆ ಏನಾದ್ರೂ ಒಂದು ಸಮಸ್ಯೆಗೆ ನಾವು ನಾವೇ ಪರಿ ಸ್ವಂತ ಪರಿಹಾರ ಕಂಡುಕೊಂಡಿದ್ದೀವಿ ಅಂತ ತಿಳ್ಕೊಳ್ಳಿ. ಆ ಪರಿಹಾರಕ್ಕೆ ಹಿಂದೆ ನಾವು ಯೋಚನೆ ಮಾಡಲ್ಲ, ವಿಜ್ಞಾನ ಏನಿದೆ ಅಂತ ನಾವು ಯಾರು ರೈತರು ಯೋಚನೆ ಮಾಡಕ್ ಹೋಗಲ್ಲ. ಅಲ್ಲಿ ಪರಿಹಾರ ನಾನೇ ಮಾಡ್ಕೊಂಡೆ, ಸಿಕ್ತು ಪರಿಹಾರ, ಫಲಿತಾಂಶ ಸಿಕ್ಕಿದೆ, ಹಾಗೆ ಇಟ್ಕೊಂಡ್ಬಿಡ್ತೀವಿ. ಆದ್ರೆ ಈ ಒಂದು ಆವಿಷ್ಕಾರ, ನಿಮ್ಮ ಒಂದು ಆವಿಷ್ಕಾರ ಇತರ ರೈತರಿಗೆ, ಲಕ್ಷಾಂತರ ರೈತರಿಗೆ ತಲುಪತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಅದ್ರ ಜೊತೆಗೆ ಅದರಿಂದಿರ್ತಕ್ಕಂಥ ವಿಜ್ಞಾನವನ್ನ ನಮ್ಮ ವಿಜ್ಞಾನಿಗಳಿಗೆ ಸರ್ಕಾರ ರವಾನೆ ಮಾಡ್ತಕ್ಕಂಥದ್ದು ಇದು ನಿರಂತರವಾಗಿ ನಡೀತಾ ಇದೆ. ತೊಂಬತ್ತು ಹಳ್ಳಿಗಳಲ್ಲಿ ಈ ಐದು ತಾಲೂಕಲ್ಲಿ ನಮ್ಮ ವಿಜ್ಞಾನ ಕೇಂದ್ರ ಮಾಡ್ತಾ ಇದೆ. ಹಾಗೆ ಇನ್ನೊಂದು ತೊಂಬತ್ತು ವಿಲೇಜ್ಗಳಲ್ಲಿ ಕೊನೆಹಳ್ಳಿ ವಿಜ್ಞಾನ ಕೇಂದ್ರ ಇದೆ, ಕೃಷಿ ವಿಜ್ಞಾನ ಕೇಂದ್ರ, ಅವರು ಕವರ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಮುಖ್ಯ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ, ಇವತ್ತು ನಿಮ್ಗೆಲ್ಲ ಗೊತ್ತಿದೆ ಮುಂಗಾರು ಶುರುವಾಗಿರ್ತಕ್ಕಂಥದ್ದು. ಸೊ ರೈತರಿಗೆ ವಿಶೇಷವಾಗಿ ಮುಂಗಾರಲ್ಲಿ ಬೆಳೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು. ಹಾಗೆ ನೀವು ಅಲ್ಲಿ ಪರಿಕರಗಳನ್ನೆಲ್ಲ ಇಟ್ಟಿದ್ದಾರೆ, ಪ್ರದರ್ಶನ ಮಾಡಿದ್ದಾರೆ, ಕೃಷಿ ಪ್ರದರ್ಶನಗಳು ಮಾಡಿದ್ದಾರೆ ನೀವು. ಸೊ ಅಲ್ಲಿರ್ತಕ್ಕಂಥ ಬೀಜೋಪಚಾರ ಯಾವ ರೀತಿ ಮಾಡಬೇಕು, ಹಾಗೆ ಯೋಜನೆಗಳು, ನಮ್ಮ ಸರ್ಕಾರದಲ್ಲಿ ಯೋಜನೆಗಳು ಏನು ಈ ವರ್ಷ ಏನ್ ಬಂದಿದೆ ಯೋಜನೆಗಳನ್ನ ರೈತರಿಗೆ ತಲುಪಿಸ್ತಕ್ಕಂಥ ಕೆಲಸ, ಅದ್ರ ಜೊತೆಗೆ ಬೆಳೆಗಳ ಸಮಸ್ಯೆಗಳನ್ನ ಅದನ್ನ ವಿಜ್ಞಾನಿ ಜೊತೆ ಚರ್ಚೆ ಮಾಡ್ತಕ್ಕಂಥದ್ದು. ಅಂದ್ರೆ ರೈತ ಮತ್ತು ವಿಜ್ಞಾನಿ ಚರ್ಚೆ, ನೇರ ಚರ್ಚೆಯನ್ನ, ಗೋಷ್ಠಿಯನ್ನ ಹಳ್ಳಿಗಳಲ್ಲೇ ಆಯೋಜನೆ ಮಾಡ್ತಕ್ಕಂಥ ಉದ್ದೇಶ ಈ ಅಭಿಯಾನದ ಉದ್ದೇಶ. ಹಾಗಾಗಿ ನಾನು ಕಳಕಳಿಯಾಗಿ ತಮ್ಮಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಏನೇ ಸಮಸ್ಯೆ ಇದ್ರು, ಯಾಕಂದ್ರೆ ಈಗ ಆಲ್ರೆಡಿ ಸಾಕಷ್ಟು ನಾವು ಸಮಸ್ಯೆಯನ್ನ ಮೂವತ್ತೈದು ಹಳ್ಳಿಗಳಲ್ಲಿ ಈಗ ಸಮಸ್ಯೆಗಳನ್ನ ಕ್ರೋಢೀಕರಿಸಿದೀವಿ ಆಲ್ರೆಡಿ. ಈಗ ತುಮಕೂರು ತಾಲೂಕು ಆಗಿದೆ, ಕೊರಟಗೆರೆ ತಾಲೂಕಾಗಿದೆ, ಮಧುಗಿರಿ ತಾಲೂಕಾಗಿದೆ, ಪಾವಗಡ ತಾಲೂಕಾಗಿದೆ. ಈಗ ನಾವು ಸಿರಾ ತಾಲೂಕಲ್ಲಿ ಈಗ ಇಟ್ಕೊಂಡಿದೀವಿ. ಸೊ ಇದು ಎರಡನೇ ದಿವಸ ನೀವು ಸಿರಾ ತಾಲೂಕಲ್ಲಿ ನಮ್ಮ ಬರಗೂರು ಗ್ರಾಮದಲ್ಲಿ. ಸೊ ಹಾಗಾಗಿ ಬೆಳಿಗ್ಗೆ ಒಂದು ಹಳ್ಳಿ, ಮಧ್ಯಾಹ್ನ ಒಂದು ಹಳ್ಳಿ ಮತ್ತು ಸಂಜೆ ಒಂದು ಹಳ್ಳಿ, ಹೀಗೆ ದಿನನಿತ್ಯ ಮೂರು ಹಳ್ಳಿಗಳನ್ನ ನಾವು ನಿರಂತರವಾಗಿ ಹಳ್ಳಿಗೆ ಹೋಗಿ ರೈತರಿಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು. ಹಾಗೆ ನಿಮ್ಮಿಂದ ಬಂದಿರತಕ್ಕಂಥ ವಿಶೇಷವಾಗಿ ಏನು ಸಮಸ್ಯೆ ಇರ್ಬೋದು ಅಥವಾ ಆವಿಷ್ಕಾರಗಳನ್ನ ನಾವು ಅದನ್ನ ನೋಂದಣಿ ಮಾಡಿಕೊಂಡು ಸಂಜೆನೆ ಇದನ್ನ ನಾವು ಭಾರತ ಸರ್ಕಾರ ಕಳಿಸ್ಬೇಕಂದ್ರೆ ನಮ್ಮ ಪ್ರಧಾನ ಮಂತ್ರಿಯವರ ಕಚೇರಿಗೆ ಹೋಗುತ್ತೆ. ಪ್ರತಿ ದಿವಸ ಇವತ್ತಾದ್ರೆ ಹತ್ತು ಗಂಟೆ ಒಳಗೆ ಅದು ಹೋಗ್ಬಿಡ್ಬೇಕು. ನಮ್ಮ ಬರಗೂರು ಗ್ರಾಮದಿಂದ ಏನೇ ಸಮಸ್ಯೆ ಇದ್ರು, ಏನೇ ಆವಿಷ್ಕಾರಗಳಿದ್ರು ಅದು ಸಂಜೆನೆ ಅದು ಅಪ್ಲೋಡ್ ಅಪ್ಲೋಡ್ ಆಗಿಬಿಡುತ್ತೆ. ಈ ಒಂದು ಸಮಸ್ಯೆಯನ್ನ ಸರ್ಕಾರ ಏನು ಯಾಕೆ ಒಂದು ಯೋಜನೆ ಮಾಡಿದೆ ಅಂದ್ರೆ, ಅಭಿಯಾನ ಮಾಡಿದೆ ಅಂದ್ರೆ, ಒಂದು ಸಮಸ್ಯೆ ನಮಗೇನು ಬಗೆಹರಿತಾ ಇಲ್ಲ. ಎಷ್ಟೇ ನಾವು ಅಧಿಕಾರ ಭೇಟಿಯಾದ್ವಿ, ವಿಜ್ಞಾನಿಗಳನ್ನು ಭೇಟಿಯಾದ್ವಿ, ಇಲ್ಲ ಪ್ರಗತಿಪರ ರೈತರು ಹೇಳಿರ್ತಕ್ಕಂಥ ಉಪಚಾರವನ್ನು ಸಹ ಮಾಡಿದ್ವಿ, ಆದ್ರೆ ನಮಗೆ ಫಲಿತಾಂಶ ಮತ್ತೆ ಅದು ಸರಿಯಾಗಿ ಆಗ್ತಾ ಇಲ್ಲ. ಪದೇ ಪದೇ ಆ ಸಮಸ್ಯೆ ಉದ್ಭವ ಆಗ್ತಾ ಇದೆ. ಏನಾದ್ರೂ ಒಂದು ಇದಕ್ಕೊಂದು ಶಾಶ್ವತವಾದಂತಹ ಒಂದು ತಾಂತ್ರಿಕತೆಯನ್ನ ಕಂಡುಹಿಡಿಬೇಕಲ್ಲ, ಪರಿಹಾರ ಕಂಡುಹಿಡಬೇಕಲ್ಲ ಅಂತಂದು ಸರ್ಕಾರ ಏನಪ್ಪಾ ಅಂದ್ರೆ ಈ ಯೋಜನೆಯನ್ನ, ಅಭಿಯಾನವನ್ನ ಮಾಡಿರ್ತಕ್ಕಂಥದ್ದು. ಈ ಸಮಸ್ಯೆಗೆ ಅದನ್ನ ಏನೇ ನಾವು ರವಾನೆ ಮಾಡಿದ್ರೆ ಸರ್ಕಾರ, ಯಾಕಂದ್ರೆ ನಿಮಗೆಲ್ಲ ಗೊತ್ತಿದೆ, ಕೃಷಿಯಲ್ಲಿ ಸಾಕಷ್ಟು ಸಂಶೋಧನಾ ಕೇಂದ್ರಗಳಿದ್ದಾವೆ, ತೋಟಗಾರಿಕೆಯಲ್ಲಿ ಸಾಕಷ್ಟು ಸಂಶೋಧನಾ ಕೇಂದ್ರಗಳಿದ್ದಾವೆ, ಹೈನುಗಾರಿಕೆಯಲ್ಲಿದೆ, ರೇಷ್ಮೆಯಲ್ಲಿದೆ, ಈಗ ಹೀಗೆ ಆಮೇಲೆ ಏನೋ ಫಿಶರೀಸ್ ಅಲ್ಲಿ ಸಾಕಷ್ಟು ಸಂಶೋಧನೆಗಳು ನಮ್ಮ ಭಾರತದಾದ್ಯಂತ ಇದ್ದಾವೆ. ಹೀಗೆ ಸುಮಾರು ಸಾವಿರಕ್ಕೂ ಹೆಚ್ಚು ಸಂಶೋಧನಾ ಕೇಂದ್ರಗಳು ನಮ್ಮ ಭಾರತದಲ್ಲಿದೆ. ಆಮೇಲೆ ನಿಮಗೆ ಗೊತ್ತಿಲ್ಲ, ಇನ್ನೊಂದು ಏನಪ್ಪಾ ಅಂತಂದ್ರೆ ಪ್ರತಿ ಬೆಳೆಗೂ ಒಂದೊಂದು ಬೆಳೆಗೂ ಒಬ್ಬ ವಿಜ್ಞಾನಿಗಳಿದ್ದಾರೆ. ಉದಾಹರಣೆ ಟೊಮೆಟೊ ಬೆಳೆಗೆ ಒಬ್ಬ ವಿಜ್ಞಾನಿ ಇಪ್ಪತ್ತೈದು ವರ್ಷ ಬರೀ ಟೊಮೆಟೊದಲ್ಲೇ ಸಂಶೋಧನೆ ಮಾಡ್ತಕ್ಕಂಥದ್ದು, ರಾಗಿಯಲ್ಲಿ, ಭತ್ತದಲ್ಲಿ, ಜೋಳದಲ್ಲಿ, ಕಬ್ಬಿನಲ್ಲಿ, ಹೀಗೆ ಹಲವಾರು ಒಂದೊಂದು ಬೆಳೆಗೆ ಒಬ್ಬ ವಿಜ್ಞಾನಿಗಳು ನಮ್ಮ ಭಾರತದಲ್ಲಿ ಸಂಶೋಧನೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಸಮಸ್ಯೆ ಆವಿಷ್ಕಾರಗಳನ್ನ ಸರ್ಕಾರ ಆ ಸಂಶೋಧನಾ ಕೇಂದ್ರಗಳಿಗೆ ಕಳಿಸ್ಕೊಡುತ್ತೆ.
ರೈತರಾಗಿರ್ಬೋದು, ಬೇರೆ ಕಾರ್ಮಿಕರಾಗಿರ್ಬೋದು, ಬೇರೆ ವಲಯದವರು ಎಲ್ಲರೂ ಆರ್ಥಿಕತೆಯಿಂದನೇ ಓಡ್ತಾ ಇದಾರೆ ಹೊರತು ನಾವ್ ಏನ್ ಆಗ್ತಾ ಇದೀವಿ ಎಂಬುದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಈಗ ಇಲ್ಲೇ ಉದಾಹರಣೆ ನಮ್ಮ ಇದರಲ್ಲೇ ತಗೊಂಡ್ರೆ ಎಲ್ಲರೂ ಹತ್ತಿ ಬೀಜಕ್ಕೆ ಒಂದ್ ಕ್ವಿಂಟಲ್ಗೆ ಐವತ್ ಸಾವಿರ ಕೊಡ್ತಾರೆ ಅಂತ ಎಲ್ಲ ಹತ್ತಿ. ಹೋದ ವರ್ಷ ನಮ್ಮ ಹುಲಿಕುಂಟೆ ಹೋಬಳಿಯಲ್ಲಿ ಅಷ್ಟೊಂದು ಇರ್ಲಿಲ್ಲ. ಹೋದ ವರ್ಷ ಮತ್ತೆ ಈ ವರ್ಷ ಅಂತೂ ಎಲ್ಲೋದ್ರು ಕ್ರಾಸ್ ಕ್ರಾಸ್ ಕ್ರಾಸ್. ಈ ಸಲ ಶೇಂಗಾ ಬೆಳೆಯರೇ ಕಮ್ಮಿ ಆಗ್ಬಿಟ್ಟವ್ರೆ, ಶೇಂಗಾ ಬೆಳೆಯರೇ ಕಮ್ಮಿ ಆಗ್ರೆ ಏನಾಗುತ್ತೋ ಗೊತ್ತಿಲ್ಲ. ಸೊ ಆಗ್ಲೇ ಕೆಂಚಪ್ಪರು ಹೇಳ್ದಂಗೆ ಈ ಹತ್ತಿ ಕ್ರಾಸ್ ಏನು ಕಂಪ್ನಿಗಳಿದೆ ಅವ್ರ ಮೇಲೆ ಒಂದು ಕ್ರಮ ಆಗ್ಬೇಕಂತ ಇದಾಗಲೇ ಡಿ ಸಿ ಅವ್ರ ಮೇಡಮ್ ಲೆವೆಲ್ಗೆ ಹೋಗಿದೆ. ಅವರು ಒಂದು ರಿಪೋರ್ಟ್ ಕೇಳ್ತಾ ಇದಾರೆ ಎಲ್ಲಾ ಕಂಪ್ನಿಯವ್ರ ಮೀಟಿಂಗ್ ಮಾಡಿ ಅಂತ. ಅದು ಶೀಘ್ರದಲ್ಲೇ ಆಗುತ್ತೆ. ಆ.